ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ವಿಶೇಷ ಸಂಚಿಕೆಯಲ್ಲಿ ಒಂದು ದುಃಖದ ವಿಷಯ ಇದೆ, ಅದು ನನಗೂ ಸಂಬಂಧಪಡುತ್ತೆ. ಹಾಗೆ ನನ್ನಂತೆ ಸುಮಾರು ಜನ ಏನು ಬೆಂಗಳೂರು ನಗರ ಜಿಲ್ಲೆ ಮತ್ತು ಉತ್ತರ ತಾಲೂಕು ದಾಸನಪುರ ಹೋಬಳಿ ಲಕ್ಷ್ಮೀಪುರ ಗ್ರಾಮದಲ್ಲಿ ಒಂದು peripheral ring road ಅಂತ 2 ಅಂತ ಮಾಡಿದ್ದಾರೆ. ಆ ಬಗ್ಗೆ ಮಾತಾಡಬೇಕು ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಏನಾಗಿದೆ, ಒಂದು 2 ದಿವಸದಿಂದ ಈಚೆಗೆ ವಿಶೇಷ ಭೂ ಸ್ವಾಧೀನಾಧಿಕಾರಿ 3 ರವರ ಕಚೇರಿ Bengaluru business corridor peripheral ring ರಸ್ತೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವರು ದಿನಾಂಕ 18/1/2025 ತಹಸೀಲ್ದಾರ್ ಬೆಂಗಳೂರು ಉತ್ತರ ತಾಲೂಕು ಬೆಂಗಳೂರು ನಗರ ಜಿಲ್ಲೆ ಆದ್ಯತೆ ಮೇರೆಗೆ ಅಂತ ಒಂದು ಲೆಟರ್ ಕಳಿಸಿದ್ದಾರೆ. ಅದ್ರದ್ದು ಒಂದಷ್ಟು ವಿಷಯ ಹೇಳ್ತೀನಿ. ಯಾಕೆ ಯಾತಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ತುಂಬ ಎಲ್ರಿಗೂ ಬೇಸರ ತರುವಂಥ ವಿಚಾರ. ಯಾಕೆಂದ್ರೆ ಸಾರ್ವಜನಿಕರಲ್ಲಿ ತುಂಬ ಆತಂಕ ಮೂಡುವಂಥ ವಿಚಾರಗಳನ್ನ ಮಾಡಿದ್ದಾರೆ. ಇದು ಯಾಕೆ ಅಂತ ಡೀಟೇಲ್ ಆಗಿ ಹೇಳ್ತೀನಿ. ಈ ವಿಡಿಯೋನ ನೀವು ಪೂರ್ತಿ ಸಂಪೂರ್ಣ ನೋಡಿ, ಹಾಗೆ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಿರ್ತಾರೆ ಅವ್ರಿಗೆಲ್ಲ ಕಳಿಸಿ. ಯಾಕೆಂದ್ರೆ ಅವರೆಲ್ಲ ತುಂಬ ಎಷ್ಟೋ ಜನ ಊಟ ಮಾಡ್ತಾ ಇಲ್ಲ, ಟೆನ್ಷನ್ನಲ್ಲಿದ್ದಾರೆ, ಅವರ ಆರೋಗ್ಯ ಸಮಸ್ಯೆಗಳಿದ್ದಾವೆ, ಕಟ್ಟಡಗಳು ಕಾಮಗಾರಿ ನಡೀತಾ ಇರ್ತವೆ, ಏನೇನೋ ಸಮಸ್ಯೆ ಇದೆ. ಎಲ್ಲೋ ಸಣ್ಣ ಪುಟ್ಟ ದುಡಿಮೆಯಿಂದ ಅಲ್ಲಿ ಎಲ್ಲೋ ಟೈರ್ ಪಂಕ್ಚರ್ ಹಾಕೊಂಡು ಇನ್ನೊಂದು ಹಾಕೊಂಡು ಜೀವನ ಮಾಡ್ಕೊಂಡು ಒಂದು ಮನೆ ಕಟ್ಕೊಂಡಿದ್ದಾರೆ. ಅಂಥವರೆಲ್ಲ ನಿಜವಾಗ್ಲೂ ತುಂಬ ಆತಂಕಕ್ಕೊಳಗಾಗಿ ಯಾರೂ ಅವ್ರಿಗೆ ಸಮಾಧಾನ ಹೇಳೋವಂಥ ಸ್ಥಿತಿನಲ್ಲಿ ಯಾರೂ ಇಲ್ಲ. ಆಮೇಲೆ ಇಲ್ಲಿ ಆಗ್ತಿರೋ ಮೂರ್ಖತನದ ಈ BDA ಮೂರ್ಖತನದ ಪರಮಾವಧಿ ಇದೆಯಲ್ಲ, ಅದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಆಮೇಲೆ ನೀವು ಯಾರು ಹೆದರೋ ಅವಶ್ಯಕತೆ ಇಲ್ಲ. ಈ ವಿಡಿಯೋನ ಪೂರ್ತಿ ನೋಡಿ, ಆಮೇಲೆ ಎಲ್ರಿಗೂ ಕಳಿಸಿ, ಅವ್ರು ಯಾರು ಸಂಬಂಧಪಡ್ತಾರೋ ಅವರೆಲ್ಲರೂ ನೋಡಲಿ. ಹಾಗೆ ನಮ್ಮ ನಾಯಕರುಗಳು ಏನು ಲೀಡರ್ಸ್ ಎಲ್ಲ ಇರ್ತಾರಲ್ಲ ಅವ್ರಿಗೂ ತಿಳಿಸಿ, ಇದ್ರ ಬಗ್ಗೆ ಅವರು ಕೂಡ ಅಪ್ರೋಚ್ ಮಾಡಲಿ. ಸರ್ಕಾರ, BDA ಮತ್ತು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಆಗಲಿ, ಮತ್ತು ನಮ್ಮ ಕ್ಷೇತ್ರದ ಶಾಸಕರುಗಳನ್ನಾಗಲಿ, ನನ್ನ ನಾಯಕರುಗಳು ಅನ್ಸ್ಕೊಂಡವರು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಹಾಗೆ ಸರ್ಕಾರ ಇದ್ರ ಬಗ್ಗೆ ತುಂಬ ದೀರ್ಘವಾಗಿ ಆಲೋಚನೆ ಮಾಡಿ ನಿರ್ಧಾರಗಳು ಮಾಡಬೇಕು ಅನ್ನೋದನ್ನ ಈ ಮೂಲಕ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಎಷ್ಟು ತಪ್ಪುಗಳು ಮಾಡ್ತವೆ BDA ಅನ್ನೋ ಒಂದು ಸಂಸ್ಥೆ, ಅದೇನು ಮೂರ್ಖತನದ ಪರಮಾವಧಿ ಅನ್ನೋ ಮಟ್ಟಕ್ಕೆ ಹೋಗಿದ್ದಾರೆ. ನಿಮ್ಗೆ ಯಾಕೆ ಅಂತ ಡೀಟೇಲಾಗಿ ಹೇಳ್ತೀನಿ, ದಯವಿಟ್ಟು ಪೂರ್ತಿ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಹಾಗೆ ನೀವೆಲ್ಲರೂ ಆತಂಕದಿಂದ ದೂರವಾಗಿರಿ. ಇದನ್ನೆಲ್ಲನೂ ಸಂಪೂರ್ಣವಾಗಿ ನಿಲುಗಡೆ ಆಗಲೇಬೇಕು. ಎಲ್ಲಿ ಅವ್ರು ನಿಜವಾಗ್ಲೂ, ಯಾಕೆಂದ್ರೆ ಇದು ಸರ್ಕಾರ ಜಮೀನು, ಸರ್ಕಾರದ ಜಮೀನಂದ್ರೆ ಎಲ್ಲ ಸರ್ಕಾರದ ಜಮೀನೇ, ಇಡೀ ದೇಶದಲ್ಲಿರೋ ಜಮೀನೆಲ್ಲ ಸರ್ಕಾರದ್ದೇ. ಸಾರ್ವಜನಿಕ ಹಿತಾಸಕ್ತಿಯಿಂದ ಯಾವುದಾದ್ರೂ ರೋಡ್ ಮಾಡಬೇಕು, ಇನ್ನೊಂದು ಮಾಡೋದು ಬೇಕು, ಅಣೆಕಟ್ಟು ಕಟ್ಟಬೇಕು, ಏನೇ ಒಂದು ನಿಜವಾದ ಪ್ರಮುಖವಾದ ದೇಶದ ಒಳಿತಕ್ಕೆ ಬೇಕಾಗಿರುವಂಥ ಜಾಗ ಕೊಡೋದಕ್ಕೆ ನಮ್ದು ಯಾರದು ಆಕ್ಷೇಪಣೆ ಇಲ್ಲ, ಖಂಡಿತ ಮಾಡಿ, ಅದ್ರಲ್ಲಿ ತಪ್ಪೇನಿದೆ. ಆದರೆ ನೀವು 2005ರಲ್ಲಿ ಒಂದು ನೋಟಿಫಿಕೇಶನ್ ಹೊರಡಿಸಿ ಒಬ್ಬರಿಂದ ಇದು ಕೊಟ್ಬಿಟ್ಟು ನೋಟಿಸ್ ಕೊಟ್ಟು ಅಲ್ಲಿಂದ 20 ವರ್ಷ ಗೆಜೆಟ್ ನೋಟಿಫೈ ಮಾಡಿದ್ದಾರೆ 2006ರಲ್ಲಿ. ಇವೆಲ್ಲ ದಾಖಲೆಗಳು ಸಮೇತನೇ ಇದೆ. 2006ರಲ್ಲಿ ನೋಟಿಫಿಕೇಶನ್ ಕೂಡ ಆಗಿದೆ. ಆಮೇಲೆ ಅದಾದಮೇಲೆ ಅದೇ BDA ಆಯುಕ್ತರು ಏನು ಹೇಳ್ತಾರೆ ಅಂದರೆ, ಈ ಪೆರಿಫೆರಲ್ ರಿಂಗ್ 2 ಬಗ್ಗೆ ಒಂದಷ್ಟು ಸರ್ವೆ ನಂಬರ್ಗಳು ಮಾತ್ರ ಹೇಳಿ ಸಬ್ ರಿಜಿಸ್ಟ್ರಾರಲ್ಲಿ ಇದ್ರ ಬಗ್ಗೆ ಯಾವುದೇ ಪರಭಾರೆ ಮಾಡಬಾರ್ದು, ಬೇರೆ ಮಾರಾಟ ಮಾಡಬಾರ್ದು, ಆ ರೀತಿ ಆದೇಶ ಕೊಟ್ಟು ಆ ನಂಬರ್ಗಳು ಮಾತ್ರ ಸೀಮಿತ ಮಾಡಿದ್ದಾರೆ. ಆದರೆ ಇವ್ರು ಏನು 2005ರಲ್ಲಿ ಟೋಟಲ್ ಆಗಿ ಯಾವ್ಯಾವ ನಂಬರ್ ಹೇಳಿದ್ರು ಸುಮಾರು ಇದು ಆ ನಂಬರ್ಗಳೆಲ್ಲ ಕೈ ಬಿಟ್ಟಿದ್ದಾರೆ ಆ ಸಂದರ್ಭದಲ್ಲಿ. ಅಂದರೆ BDAನಲ್ಲೇ ಗೊಂದಲ ಇದೆ, ಯಾವ್ಯಾವ ನಂಬರ್ ತಗೋಬೇಕು, ಯಾವ್ಯಾವ ನಂಬರ್ ಬಿಡಬೇಕು ಅನ್ನೋದು. ನೀವು ನೋಟಿಫಿಕೇಶನ್ ಆಗಿ 20 ವರ್ಷ ಆದಮೇಲೆ ಏಕಾಏಕಿ ಒಂದೆರಡು ದಿವಸದಿಂದ ಈಚೆಗೆ ಲಕ್ಷ್ಮೀಪುರ, ದೊಂಬರಹಳ್ಳಿ, ಆರಕ್ಯಾತನಹಳ್ಳಿ, ಕದಿರ್ನಹಳ್ಳಿ, ಹಾಗೆ ಮಾದನಾಯಕನಹಳ್ಳಿ, ದೊಂಬರಹಳ್ಳಿ, ಹೊಸಳ್ಳಿ, ಈ ಥರದ್ದು ಎಲ್ಲ ಕಡೆನೂ ನೀವು ಏಕಾಏಕಿ ನೀವು ನೋಟಿಸ್ ಜಾರಿ ಮಾಡಿದ್ದೀರಿ. ಇದು ಎಷ್ಟು ಮಾತ್ರ ಸರಿಯಾದ ಕ್ರಮ? ನೀವು ಏನು ಮಾಡ್ತೀರಿ? ಹಂಗಾರೆ BDAನಲ್ಲಿ ಆ್ಯಕ್ಟ್ ಇಲ್ವಾ? 1976 ಆ್ಯಕ್ಟ್ನಲ್ಲಿ ಏನು ಹೇಳುತ್ತೆ? ನೀವು ಹೇಳ್ತೀರಲ್ಲ, ಇದು ಯಾವ್ದು 1976 ಕಾಲಮ್ 17(5) ಅನ್ವಯ ನೋಟಿಸ್ ಜಾರಿ ಮಾಡ್ತೀವಿ ಅಂತೀರಿ. ಏನು ಹಂಗಾದ್ರೆ ನೀವು ನೋಟಿಸ್ ಜಾರಿ ನೋಟಿಫೈ ಮಾಡಿಬಿಟ್ಟು 20 ವರ್ಷ ಆದರೂ ನಾವು ಏನು ಮಾಡಬಾರ್ದಾ? ರೈತರು ಏನಾಗಬೇಕು? ರೈತರು ಅದನ್ನೇ ಅವಲಂಬಿಸ್ಕೊಂಡಿರ್ತಾನೆ. ಅವನಿಗೊಂದೋ ಒಂದು ಸೈಟೋ ಒಂದು ಮನೆನೋ ಒಂದು ಏನೋ ಕಟ್ಕೊಂಡು ಜೀವನ ಮಾಡ್ಕೊತಾ ಇರ್ತಾರೆ. ನೀವೆಲ್ಲ ಬಂದು ಏಕಾಏಕಿ ಹೊಡೆದ್ಬಿಟ್ರೆ ನೀವು ಇಲ್ಲಿ ರಿಜಿಸ್ಟರ್ ಮಾಡಬೇಡ ಅಂತ ಹೇಳ್ಬೇಕಾಯ್ತು. ನೀವು ಯಾಕೆ ನಿಲ್ಲಿಸ್ಲಿಲ್ಲ? ನೀವು ಎಲ್ಲ ಯಾವ್ಯಾವ ಇವತ್ತು ನೋಟಿಸ್ ಕೊಡ್ತಾ ಇದ್ರಿ, ಆ ಸರ್ವೆ ನಂಬರ್ಗಳನ್ನ ನೀವು ಯಾಕೆ ರಿಜಿಸ್ಟರ್ ಮಾಡಿಸ್ಬೇಡಿ, ಸಬ್ ರಿಜಿಸ್ಟರ್ ಕೊಟ್ಬಿಟ್ಟು ಇದನ್ನು ಯಾವುದೇ ರೀತಿ ಪರಭಾರೆ ಆಗಲಿ ಇನ್ನೊಂದಾಗಲಿ ಡೆವಲಪ್ಮೆಂಟ್ ಆಗಲಿ ಮಾಡಬೇಡಿ ಅಂತ ಯಾಕೆ ಕೊಡಲಿಲ್ಲ? ಕನ್ವರ್ಷನ್ ಮಾಡಬೇಡಿ ಅಂತ ಯಾಕೆ ಹೇಳಿಲ್ಲ? ಬಿಲ್ಡಿಂಗ್ ಕಟ್ಟಬೇಡಿ ಅಂತ ಯಾಕೆ ಹೇಳಿದ್ರಲ್ಲ? ಲೋಕಲ್ ಅಥಾರಿಟಿಗಳು ನೀವು ಎಲ್ಲ ಇದನ್ನೆಲ್ಲ ತಗೊಂಡು ಏನು ನೀವು ಟ್ಯಾಕ್ಸ್ನೆಲ್ಲ ಕಟ್ಸ್ಕೊಂತಾರೆ, ನೀರಿನ ಅವಕಾಶ ಅವಶ್ಯಕ ಕೊಟ್ಟಿದ್ದಾರೆ, ಅವ್ರಿಗಾರು ನೋಟಿಸ್ ಕೊಡ್ಬೇಕಾಯ್ತಲ್ಲ. ನೀವು ಯಾವುದನ್ನು ಮಾಡಬೇಡಿ, ಈ ಸರ್ವೆ ನಂಬರಲ್ಲಿ ಬರೋವಂಥದ್ದು ಯಾವುದು ಮಾಡಬೇಡಿ ಅಂತ ಹೇಳಿದ್ರೆ ನಾವು ನಿರಾತಂಕವಾಗಿರ್ತಾ ಇದ್ವಿ. ಪಾಪ ಸಾವಿರಾರು ಜನ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ನೀವು ಗೂಗಲ್ ಮ್ಯಾಪಲ್ಲಿ ಹೋಗಿ ಚೆಕ್ ಮಾಡಿ, ಆ ಪ್ಲೇಸ್ ಏನು ಸರ್ವೆ ನಂಬರ್ ಇನ್ನೊಂದು ಮಾಡಿದಾರೆಲ್ಲ, ಎಷ್ಟು ಸಾವಿರಾರು ಮನೆಗಳಿದಾವೆ. ಶ್ರಮ ಜೀವನದಿಂದ ಏನೋ ಒಂದು ತುತ್ತು ಉಳಿಸಿ ಅವರು ಮನೆಗಳು ಕಟ್ಕೊಂಡಿದ್ದಾರೆ, ಜೀವನ ಮಾಡ್ತಾ ಇದ್ದಾರೆ. ಇಂಥ ಇದರಲ್ಲಿ ನೀವು BMTC depot truck terminal ಮಾಡ್ಬೇಕಾ? ನಾಚಿಕೆ ಆಗಲ್ವಾ ನಿಮ್ಗೆ?
ಏನು ಮಾಡ್ತಾ ಇದ್ದೀರಿ ನೀವೆಲ್ಲ BDAನಲ್ಲಿ? ಇರ್ಬೋದು, ನೀವು ಎಲ್ಲ ಸರ್ಕಾರ ಆಗಲಿ, BDA ಆಗಲಿ, ಈ ನ್ಯಾಯಾಲಯ ಆಗಲಿ, ಎಲ್ಲಾನು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರನೇ ಇರೋದು. ನ್ಯಾಯಾಲಯ ಏನು ಹೇಳುತ್ತೆ? ನೀವು ಮಾಡಿರೋ ಆದೇಶನ ಎತ್ತಿಡಿತಾ ಇರ್ತಾರೆ. ನೀವು ಸರಿಯಾಗಿ ಮಾಡಿದ್ರೆ ನೀವು ಫಾಲೋ ಮಾಡಿ ಅಂತಾರೆ. ನೀವು ಸರಿಯಾದ ರೀತಿ ನೋಡ್ಬೇಕಾಯ್ತಾನೆ ಇದನ್ನ. ಇಷ್ಟು ದಿನ 20 ವರ್ಷ ಏನು ಮಾಡ್ತಾ ಇದ್ರಿ ನೀವು? ಇದು ಅಕ್ಷಮ್ಯ ಅಪರಾಧ. ನಿಮ್ಮಂಥ ಮೂರ್ಖರು ಈ ದೇಶದಲ್ಲೇ ಇಲ್ಲ. BDAನವರು ಇದು ಮೊದಲು ವಾಪಸ್ ತಗೋಬೇಕು. ಈ ಥರ ನೋಟಿಸ್ ಕೊಡೋದನ್ನ ಮೊದಲು ನಿಲ್ಲಿಸಿ. ನೀವು ಯಾವ್ದು ನೋಟಿಫೈ ಮಾಡಿದಿರಿ, ಯಾವ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಬೇಡಿ ಅಂತ ನೋಟಿಫೈ ಮಾಡಿದ್ರಲ್ಲ, ಆ ಕಾಪಿ ಇದೆ. ಆ ಕಾಪಿನ ನೀವು ನೋಡಿ ಅದನ್ನ, ಅದ್ರ ಪ್ರಕಾರ ಅವ್ರು ಮಾತ್ರ ಕೊಡಿ, ನೀವು ಬೇರೆಯವ್ರಿಗೆಲ್ಲ ಯಾಕೆ ಕೊಡ್ತೀರಿ? 20 ವರ್ಷ ಆದ್ಮೇಲೆ ಆ ಸರ್ವೆ ನಂಬರ್ಗಳೇ ಚೇಂಜ್ ಆಗ್ಬಿಟ್ಟಿದಾವೆ, ಪೋಡಿಗಳಾಗಿದಾವೆ, ಎಷ್ಟೋ ಜನ ಸತ್ತೋಗಿದ್ದಾರೆ, ಓನರ್ಸ್ ಇಲ್ಲ, ಯಾರೋ ಓನರು ಏನೋ ಆಗಿದೆ. ಆ ಬಡಪಾಯಿ ಸೈಟ್ ತಗೊಂಡು ಮನೆ ಕಟ್ಕೊಂಡು ಬೆಂಗಳೂರು ಸರೌಂಡಿಂಗ್ 17 ಕಿಲೋಮೀಟರ್ 18 ಕಿಲೋಮೀಟರ್ ನೀವು ಈ ರೀತಿ ಮಾಡಿದ್ರೆ ಎಲ್ಲೋ ಬೇಕು. ಅಲ್ಲಿ BDA ಅಂತ ನೀವು ಸೈಟ್ ಕೊಡ್ತೀರಾ? ಇಲ್ಲ. ಮನೆ ಕೊಡ್ತೀರಾ? ಇಲ್ಲ. ಏನ್ ಮಾಡ್ಬೇಕು ಅವರು? ಎಲ್ಲೋಗ್ಬೇಕು? ಪ್ರೈವೇಟ್ ಲ್ಯಾಂಡ್ಸ್ ಮಾಡ್ಕೊಂಡಿದಾರಪ್ಪ, ಅವ್ರ ಜೀವನಕ್ಕೆ ಏನು ಆಧಾರವೇ ಇಲ್ಲ, ಬದುಕ್ಲೇಬೇಕಲ್ಲ, ಬೆಂಗಳೂರು ಬದುಕಕ್ಕೆ ತಾನೇ ಬರ್ತಾರಲ್ಲ. ಸೊ ಮಾಡ್ಕೊಂಡಿದ್ದಾರೆ. ಅದು ಅಕ್ರಮನೋ ಸಕ್ರಮನೋ ಅದು ನಮ್ಗೆ ಗೊತ್ತಿಲ್ಲ. ನೀವು 20 ವರ್ಷ ಏನು ಮಾಡ್ತಾ ಇದ್ರಿ ಅದನ್ನ ಹೇಳಿ. ನೀವು 20 ವರ್ಷದಲ್ಲಿ ಕರೆಕ್ಟಾಗಿ ಮಾಡಿದಿದ್ರೆ ಮುಂಚೆನೆ 5 ವರ್ಷದೊಳಗಡೆ ನಿಮ್ಮ ಆ್ಯಕ್ಟ್ ಪ್ರಕಾರ 5 ವರ್ಷದೊಳಗಡೆ ನೀವು ನೋಟಿಫೈ ಮಾಡಿ ಅದಕ್ಕೆ ಏನು ಯಾರು ಸಂಬಂಧಪಡ್ತಾನೋ ಆ ಜಮೀನು ಮೇಲೆ ದುಡ್ಡು ಕೊಡ್ತೀರೋ ಇನ್ನೊಂದು ಕೊಡ್ತೀರೋ ಮಾಡಬೇಕಿತ್ತು. ಅದನ್ನ ಮಾಡಿಲ್ವಲ್ಲ ನೀವು, ತಪ್ಪಲ್ವ ಇದು? ಸೊ ಅದರಿಂದ ಇದಕ್ಕೆ ಸಂಬಂಧಪಟ್ಟಂಥ ಸರ್ಕಾರಿ ಅಧಿಕಾರಿಗಳಾಗಲಿ, BDAನವರಾಗಲಿ, ಅರ್ಬನ್ ಡೆವಲಪ್ಮೆಂಟ್ ಅವರಾಗಲಿ, ಲೋಕಲ್ ಅಥಾರಿಟೀಸ್ ಆಗಲಿ, ಕ್ಷೇತ್ರದ ಶಾಸಕರಾಗಲಿ, ಯಾರೇ ಆಗಿರಲಿ, ಅವರೆಲ್ಲರೂ ಕೂಡ ಒಟ್ಟಾಗಿ ಇದ್ರ ಬಗ್ಗೆ ನಿರ್ಧಾರ ಮಾಡಿ ಏನು ಅನ್ಯಾಯ ಆಗ್ತಿದೆ. ಸಣ್ಣ ಸಣ್ಣ ಒಂದು ಚಿಕ್ಕ ಚಿಕ್ಕ ಮನೆ ಕಟ್ಕೊಂಡಿರ್ತಾರ್ರಿ. ನೀವು ನೋಡ್ರಿ, ನೀವು ಹೆಂಗೋ ಆರಾಮಾಗಿರ್ತೀರಪ್ಪ, ಅಧಿಕಾರಿಗಳು ಇನ್ನೊಬ್ರು ಎಲ್ಲ ನೀವು ಬೇಕಾದ ಸೌಕರ್ಯ ಸೌಲಭ್ಯಗಳೆಲ್ಲ ಇರ್ತವೆ, AC ರೂಮಲ್ಲಿ ಕೂತ್ಕೊಂಡು ಮಾಡ್ತೀರಿ. ಇಲ್ಲಿ ಬಂದು ವಾಸ್ತವ ನೋಡಿದ್ರೆ ನೀವು ಹೆಂಗ್ರಿ ಮಾಡ್ತೀರಿ? ಯಾವ ಒಂದ್ ಕೈಲ ಕೊಡ್ತೀರಿ, ಯಾರೋ ಅಟೆಂಡರ್ ಕೈಲಿ ನೋಟಿಸ್ ಕೊಟ್ಬಿಟ್ಟು ಹೋಗ್ತೀರಿ, ಅವನು ಹಾರ್ಟ್ ಅಟ್ಯಾಕ್ ಸತ್ತೋಗ್ತಾನೆ, ಅವ್ನಿಗೇನೋ ಶುಗರು BP rice ಆಗ್ಬಿಟ್ಟು ಒದಾಡ್ತಾ ಇದ್ದಾನೆ. ನಿಮ್ಗೆ ಗೊತ್ತಾ ಅದೆಲ್ಲ ಏನು ಸಮಸ್ಯೆ ಆಗ್ತಿದೆ? ನಾಗರಿಕರಿಗೋಸ್ಕರ ಇರೋದು ನಮ್ಮ ಪ್ರಜಾಪ್ರಭುಗಳು ಅಂದ್ರೆ ಏನು? ನಿಮ್ಗೆ ಯಾರು ಕೇಳ್ತಾ ಇಲ್ಲ, ಅದಕ್ಕೆ ಹಿಂಗೆ ಆಗ್ತಾ ಇದೆ. ದಯವಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಏನು ಮಾಡ್ತೀರೋ ಗೊತ್ತಿಲ್ಲ, ಏನು ನೋಟಿಸ್ ಕೊಟ್ಟಿದ್ದೀರಿ, ಜಿನಾನ ಇರೋದು ಕೊಡಿ. ನಾನು ಅದನ್ನ ತಪ್ಪು, ನೀವು ಕಾರಿಡಾರ್ ರೋಡ್ ಮಾಡಬೇಡಿ ಇನ್ನೊಂದು ಮಾಡಬೇಡಿ ಅಂತ ಹೇಳಲ್ಲ. ಅಲ್ಲ ರೀ, 18 ಕಿಲೋಮೀಟರ್ ಒಳಗಡೆ ನೀವು BMTC depot truck terminal ಮಾಡ್ಬೇಕಾ? ನೀವು ಟ್ರಕ್ಕೆ ಬರೋದು ಬೇಡ ಇಲ್ಲಿಗೆ. ಇದ್ರ ಪಕ್ಕದಲ್ಲಿ ನೈಸ್ ರೋಡ್ ಇದೆ, ನೈಸ್ ರೋಡ್ ಅಲ್ಲೊಂದು ಮಾಡಿದ್ದಾರೆ, ಅದ್ರ ಪಕ್ಕದಲ್ಲೇ ನಮ್ಮ ಲಕ್ಷ್ಮೀಪುರದ ಮೈನ್ ರೋಡ್ ಹೋಗುತ್ತೆ, ಮಾಗಡಿ ರೋಡ್ ಕನೆಕ್ಟ್ ಆಗುತ್ತೆ. ಅದಾದ್ಮೇಲೆ ಅಲ್ಲಿಗೂ ಇಲ್ಲಿಗೂ ಒಂದು 100 ಮೀಟ್ರ್ 200 ಮೀಟ್ರ್ ಇಲ್ಲ, ಇದು ಕಾರಿಡಾರ್ ರೋಡ್ ಅಂತ.
ತಲೆ ಇದೆಯೇನ್ರಿ ನಿಮ್ಗೆ? ಯಾರಂದ್ರು ಕಾಮನ್ ಸೆನ್ಸ್ ಇದೆಯೇನ್ರಿ? ಅದ್ರ ಪಕ್ಕದಲ್ಲಿ ಇನ್ನೊಂದು ಕದ್ರನಹಳ್ಳಿಲಿ ಒಂದು ಆ ಕಡೆ ಮಾಡಿದ್ದಾರೆ ಅದೇ ರೋಡಲ್ಲೇ, ಅದು ಇನ್ನೊಂದು ಅದು PRR 1 ಅಂತ, ಇದು PRR 2 ಅಂತ. What nonsense you are doing? ಏನು ಮೂರ್ಖರ ಪರಮಾವಧಿ ಅಲ್ಲ, ಮೂರ್ಖತನದ ಪರಮಾವಧಿ ಇದು. ದಯವಿಟ್ಟು ಇದನ್ನ ಈ ಕ್ಷಣದಿಂದಲೇ, ತತ್ಕ್ಷಣದಿಂದನೇ ನೀವೆಲ್ಲ ನಿಲ್ಲಿಸ್ಬೇಕು. ಯಾಕೆಂದ್ರೆ ಇಲ್ಲಿ ಬಂದು ಅಧಿಕಾರಿಗಳು ಬಂದು ನಿಂತ್ಕೊಂಡು ನೋಟಿಸ್ ಕೊಡೋಕೆ ಮುಂಚೆ ಇದು ವಾಸ್ತವನ, ಸರಿನಾ, ತಪ್ಪ, ಎಷ್ಟು ಡೆವಲಪ್ಮೆಂಟ್ ಆಗಿ ಹೋಗಿದೆ 20 ವರ್ಷದಲ್ಲಿ, ಅಗಾಧವಾದ ಡೆವಲಪ್ಮೆಂಟ್ ಆಗಿದೆ. ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ಎಲ್ಲ ಪಾಪ ಅವರು EMI ಕಟ್ಕೊಂಡು ಇನ್ನೊಂದು ಮಾಡ್ಕೊಂಡು ಒದ್ದಾಡ್ಕೊಂಡು ಜೀವನ ಮಾಡ್ಕೊಂಡು ಮನೆ ಕಟ್ತಾ ಇದ್ದಾರೆ. ನೀವು ಎಲ್ಲ ನೋಟಿಸ್ ಕೊಟ್ಬಿಟ್ಟು ಜಾರಿ ಮಾಡ್ರೆ ಯಾವನೋ ಓನರ್ ಎಲ್ಲೋ ಬಿದ್ದಿರ್ತಾನೆ, ಅವ್ರ ಕತೆ ಏನಾಗ್ಬೇಕ್ರಿ? ಅವ್ರು ಏನ್ ಮಾಡ್ಬೇಕು? ನಾನು ನೂರಾರು ಜನಕ್ಕೆ ಹೇಳಿ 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 ನನಗೆ ಬೇಸರ ಆಗ್ಬಿಟ್ಟು ಒಂದು ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಎಲ್ರಿಗೂ ಗೊತ್ತಾಗ್ಲಿ, ಇದೆಲ್ಲ ಮಾಡಿ. ಹಾಗೆ ಅದೇ BDA chairman ಆಗಿರ್ಲಿ, ಅವ್ರ ಆಯುಕ್ತರಾಗಿರ್ಲಿ, ಅದು ಯಾರ ಪುಣ್ಯಾತ್ಮ ಸ್ವಾಯತ್ತ ವಿಶೇಷ ಭೂಸ್ವಾಧೀನಾಧಿಕಾರಿ ಇದ್ದಲ್ಲ ಪುಣ್ಯಾತ್ಮ, ಅವನು ಮೊದಲು ಈ ವಿಡಿಯೋನ ತಲುಪಿಸ್ರಿ. ಅವ್ರು ಕೇಳಲಿ, ಇಲ್ಲಿ ಬಂದು ಕೇಳಲಿ. ಬೇಗ ನನ್ನ ನಂಬರ್ ಇರುತ್ತೆ, ನಂದು ಇದಿರುತ್ತೆ, ಎಲ್ಲ ಇರುತ್ತೆ, ನಾನು ಎಲ್ಲ ರೀತಿ ಮಾಹಿತಿನ ಕೊಡ್ತೀನಿ, ನೀವು ಎಲ್ಲೆಲ್ಲಿ ತಪ್ಪು ಮಾಡಿದಿರಿ ಅಂತ. ಯಾಕೆ ಮಾಡಿದ್ರಿ ಈ ಕೆಲಸನ ನೀವು? ಯಾರನ್ನ ಮೆಚ್ಚೋಕ್ಕೋಸ್ಕರ ಮಾಡ್ತಾ ಇದೀರಿ ಇದನ್ನ? ಬೆದರಿಕೆ ಇದನ್ನು ಮಾಡೋದು ತಪ್ಪಲ್ವೇನ್ರಿ ಇದು? ಈ ರೀತಿ ಮಾಡೋದ್ರಿಂದ ಎಷ್ಟು ಜನ ಅಮಾಯಕರು ಸತ್ತೋಗ್ತಾರ್ರಿ, ನೇಣಾಕೊಂಡ್ಬಿಡ್ತಾರೆ. ಈಗಾಗಲೇ ಆ ಮೈಕ್ರೋ ಫೈನಾನ್ಸ್ ಇಂದ ಎಷ್ಟೋ ಜನ ಹೆಣ ಬೀಳ್ತಾ ಇದ್ದಾವೆ. ನಿಮ್ಗೆ ಕಾಮನ್ಸ್ ಇಲ್ವಾ? ಕಾಮನ್ ಸೆನ್ಸೇ ಇಲ್ವಾ? ಮನುಷ್ಯತ್ವನೇ ಇಲ್ವಾ? ಯಾರಿಗೋಸ್ಕರ ಕಾರಿಡಾರ್ ಮಾಡ್ತೀರಿ? ಯಾರಿಗೋಸ್ಕರ ಬಸ್ ಡಿಪೋ ಮಾಡ್ತೀರಿ? ಯಾರಿಗೋಸ್ಕರ ಟ್ರಕ್ ಟರ್ಮಿನಲ್ ಮಾಡ್ತಿದ್ದೀರಿ? ನಾವು ಸಾರ್ವಜನಿಕರ. ನೀವು ಕೇಳ್ಬೇಕು ತಾನೆ, ಕೂತ್ಕೋಬೇಕು ತಾನೆ, ಬರ್ಬೇಕು ತಾನೆ, ಇಲ್ಲಿಗೆ ನೋಡ್ಬೇಕಲ್ವೇನ್ರಿ ಏನಾಗ್ತಿದೆ, ವಾಸ್ತವ ಏನಾಗ್ತಿದೆ, ಎಷ್ಟು ಸಮಸ್ಯೆ ಎದುರಿಸ್ತಾ ಇದ್ದಾರೆ ಸಾಮಾನ್ಯ ಜನತೆ, ಎಷ್ಟು ನೋವಿನಲ್ಲಿದ್ದಾರೆ. ಒಂದು ತುತ್ತು ಅನ್ನ ಊಟ ಮಾಡೋಕ್ಕೂ ಅವರಿಗೆ ನೆಮ್ಮದಿ ಇಲ್ವಲ್ರಿ? ಈ ಥರ ಮಾಡೋದು ಸರಿನಾ? ಓಲಿ ಸೈಟ್ ಆದ್ರೂ ಅಲರ್ಟ್ ಮಾಡ್ಕೊಡ್ತೀರಾ? ಓಲಿ ಅದು ಇಲ್ಲ, ಎಲ್ಲ ನುಂಗು ನೀರು ಕುಡಿತೀರಿ. ಅಲ್ಲಿ ನೈಸ್ ರೋಡಲ್ಲಿ ಅಕ್ರಮವಾಗಿ ಆ ತಗೊಂಡ ಆ ಜಮೀನುಗಳನ್ನ ಅಧ್ವಾನ ಮಾಡಿದ್ರು, ರೈತರನ್ನು ಹಾಳು ಮಾಡಿದ್ರು, ಆ ಗೌರ್ಮೆಂಟ್ ಜಮೀನು ನುಂಗು ನೀರು ಕುಡಿದ್ರು. ಇಲ್ಲೂ ಅದೇ ತರ ಮಾಡಿ ಅಧ್ವಾನ ಮಾಡ್ತಿದ್ರಿ. ಯಾವ ಟ್ರಕ್ ಟರ್ಮಿನಲ್ ಬೇಕ್ರಿ? ಹೋಗ್ರಿ 60 ಕಿಲೋಮೀಟರ್ ಆಚೆ ಹೋಗ್ರಿ ಬೆಂಗಳೂರಿಂದ, ಟ್ರಕ್ ಟರ್ಮಿನಲ್ ಮಾಡ್ಕೊ, ಬಸ್ ಡಿಪೋನು ಮಾಡ್ಕೊ ಅಲ್ಲೇನೆ. ಇಲ್ಲಿ ಯಾಕ್ರಿ ಬಂದ್ ಸಾಯ್ತೀರಾ? ರೈತರಿಗೆ ಯಾಕೆ, ಸಾಮಾನ್ಯ ಜನತೆಗೆ ಯಾಕೆ? ಅವರೆಲ್ಲ ಬಡವರು ಒಂದೊಂದು ಮನೆ ಕಟ್ಕೊಂಡಿದ್ದಾರೆ, ಒಂದು ಸೈಟ್ ತಗೊಂಡಿದ್ದಾರೆ, ಅವ್ರನ್ನ ಯಾಕ್ರಿ ಹಾಳು ಮಾಡ್ತೀರಾ? ನಿಮ್ ಕೈಲಂತೂ ಸೈಟ್ ಕೊಡೋಕ್ಕಾಗಲ್ಲ, ಬೇಡ. ಅವ್ರು ಏನೋ ಬದುಕ್ತಾ ಇದ್ದಾರೆ, ಅದನ್ನಾದ್ರೂ ರೆಗ್ಯುಲರೈಸ್ ಮಾಡಿ, ಅದೇನು ಬಿ ಖಾತವೋ ಈ ಖಾತವೋ ಯಾವ ಖಾತನೋ ಮಾಡಿ ಅವ್ರ ಜೀವನ ಕಟ್ಕೊಳಕ್ ಒಂದ್ ಬಿಡ್ರಿ. ನೀವೇನ್ ಮಾಡಿದ್ರು ಹೋಗ್ಲಿ, ಹಾಳಾಗೋಗ್ಲಿ. ದಯವಿಟ್ಟು ಇದು ಮಾಡ್ತಾರ ಸರಿ ಇಲ್ಲ. ಇದೇ ಕಟ್ಟ ಕಡೆ ವಿಡಿಯೋ. ದಯವಿಟ್ಟು ನೀವು ಇದನ್ನ ಸಂಪೂರ್ಣ ಪರಿಹಾರ ಮಾಡಬೇಕು. ಯಾರಿಗೂ ತೊಂದರೆ ಆಗಬಾರದು, ಅಮಾಯಕರಿಗೂ ತೊಂದರೆ ಆಗಬಾರದು. ನೀವು ನಾಯಕರ, ಅದು ಯಾರ್ಯಾರು ನಾಯಕ ಶಿಖಾಮಣಿಗಳು ಅನ್ಸ್ಕೊಂಡಿದ್ರವಲ್ಲ, ಧೈರ್ಯ ತುಂಬಿ ಅವ್ರಿಗೆ ನೀವು ಬರಬೇಕೆಲ್ಲ. ಆಮೇಲೆ ನಾನೊಂದು ಹೇಳೋದು, ಲೇಔಟ್ಗಳಲ್ಲಿ ನೀವುಗಳೇ ಒಂದೊಂದು ಸಂಘ ಸಂಸ್ಥೆಗಳು ಮಾಡ್ಕೊಂಡಿದ್ರೆ ನೀವೆಲ್ಲ ಸೇರ್ಕೊಂಡು ಈ ಸ್ಥಳೀಯ ನಾಯಕರು ಏನಿದ್ದಾರೆ ಅವ್ರನ್ನ ಮೀಟ್ ಮಾಡಿ, ಹಾಗೆ ಸ್ಥಳೀಯ ಶಾಸಕರು ಯಾರಿದ್ದಾರೆ ಅವ್ರನ್ನ ಮೀಟ್ ಮಾಡಿ, ಅವ್ರ ಗಮನಕ್ಕೆ ತನ್ನಿ.
ಅವರು ಕೂಡ ಹಿಂದೆ BDAನಲ್ಲಿ ಅಧ್ಯಕ್ಷರಾಗಿದ್ದವರು, ಅವ್ರಿಗೆಲ್ಲ ಗೊತ್ತಿರುತ್ತೆ. ಅವ್ರಿಗೆ ಹೋಗಿ ಅವ್ರ ಮನವರಿಕೆ ಮಾಡ್ಕೊಳ್ಳಿ, ಈ ವಿಡಿಯೋನ ಅವ್ರಿಗೆ ಕಳಿಸಿ, ಬೇಕಾದ್ರೆ ನನ್ನ ನಂಬರು ಕೊಡಿ, ನಾನು ಮಾತಾಡ್ತೀನಿ. ಇದು ದಯವಿಟ್ಟು ತುಂಬಾನೇ ಆಗ್ತಾ ಇದೆ. ದಯವಿಟ್ಟು ಇದನ್ನ ಮಾನವೀಯತೆ ದೃಷ್ಟಿಯಿಂದ ಪರಿಗಣಿಸಿ ಈ ಸಮಸ್ಯೆನ ಬಗೆಹರಿಸ್ತೀರಿ. ಇದನ್ನ ಏನು ನೋಟಿಸ್ ಜಾರಿ ಮಾಡ್ತೀರಿ, ಇದನ್ನೆಲ್ಲ ಕೈ ಬಿಡಬೇಕು ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಏನು ನೀವು ಆಲ್ರೆಡಿ ಇದು ನೋಟಿಫೈ ಮಾಡಿದ್ರಲ್ವಾ, ಯಾವ್ದು ರಿಸರ್ವ್ ಮಾಡಿದ್ರಲ್ವಾ, ಅದನ್ನ ಮಾಡ್ಕೊಳ್ಳಿ. 20 ವರ್ಷ ಆದ್ಮೇಲೆ ಈಗ ಬಂದ್ಬಿಟ್ಟು ಈ ನಂಬರ್ಗಳು ಯಾವ್ಯಾವ ನಂಬರ್ಗಳು ತಗೊಂಡು ಯಾರ್ಯಾರಿಗೂ ನೋಟಿಸ್ ಕೊಟ್ಕೊಂಡು, what nonsense, ಇದು ಮೂರ್ಖತನದ ಪರಮಾವಧಿ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ತೀರಿ ಅಂತ ಈ ವಿಡಿಯೋ ಮುಖಾಂತರ ನಾನು ಕೋರ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. ಆಮೇಲೆ ಯಾರು ಹೆದರ್ಕೋಬೇಡಿ, ಯಾರು ಸೈಟ್ದಾರರಾಗ್ಲಿ ಜಮೀನ್ದಾರಾಗ್ಲಿ ಇನ್ನೂ ಅಲ್ಲೇ ನೀವು 30 ದಿವಸ ಕಾಲಾವಕಾಶ ಕೊಟ್ಟಿದ್ರಲ್ಲ, ಅದರಲ್ಲಿ ನೀವು ಸಂಪೂರ್ಣವಾದ ಮಾಹಿತಿ ಕೊಡಿ. ಒಂದು peripheral Ring road ಇನ್ನೊಂದು ಪೆರಿಫರಲ್ ರಿಂಗ್ ರೋಡ್ಗೂ ಮಿನಿಮಮ್ ಸ್ಪೇಸ್ ಇರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲೇನ್ರಿ? ಮಿನಿಮಮ್ ಸ್ಪೇಸ್ ಏನ್ ಒಂದ್ರ ಪಕ್ಕ ಒಂದು peripheral Ring road ಮಾಡ್ತೀರಿ ಏನ್ರಿ? ಒಬ್ಬ ನೈಸ್ನವ್ರು ಕೊಟ್ಟಿದ್ದೀರಿ, ಮತ್ತೆ ನಮ್ಮ ಲಕ್ಷ್ಮೀಪುರದ ಮೈನ್ ರೋಡ್ ಇದೆ, ಅದ್ರ ಪಕ್ಕದಲ್ಲಿ ಪೆರಿಫರಲ್ ಇನ್ನೊಂದು ಮಾಡಿ, ಇನ್ನೊಂದು ಪೆರಿಫರಲ್ ಒಂದು ಬೇರೆ ಅಂತ ಆ ಕಡೆ ಯಾಕ್ರಿ ಬೇಕು? ಮಾಡೋದನ್ನ ಸರಿಯಾಗಿ ಮಾಡ್ರಿ. ಆ ರೋಡ್ಗಳು ಟಾರ್ ಹಾಕ್ಸಲ್ಲ, ಒಂದು ರೋಡ್ ಸರಿ ಇಲ್ಲ, ಒಂದು ಇದು ಸರಿ ಇಲ್ಲ, ಏನೇನೋ ಮಾಡ್ತೀವಿ ಅಂತ ದೊಡ್ಡ ದೊಡ್ಡ ಯೋಜನೆಗಳು ಪ್ರಾಜೆಕ್ಟ್ ಮಾತ್ರ ಚೆನ್ನಾಗಿರುತ್ತೆ, ಆ ಕೊನೆಗೆ ಇಂಪ್ಲಿಮೆಂಟೇಷನ್ ಎಕ್ಸಿಕ್ಯೂಷನ್ ನೋಡಿದ್ರೆ ಈ ಮಟ್ಟಕ್ಕಿರುತ್ತೆ. ಮುಂಚೆನೆ ನೀವು ತಗೊಂಬಿಟ್ಟಿದ್ರೆ ಪಾಪ ಅವ್ರು ಯಾರ ಮನೆ ಕಟ್ತಿದ್ರೇನ್ರಿ? ಈ ಸಮಸ್ಯೆ ಬರ್ತಿತ್ತೇನ್ರಿ? ಸಬ್ ರಿಜಿಸ್ಟ್ರಾರ್ ಇನ್ನೊಬ್ರು ಮತ್ತೆ ಅವ್ರಿಗೆಲ್ಲ ನೋಟಿಸ್ ಮಾಡಿ ಆ ನಂಬರೇ ಮುಟ್ಬೇಡಪ್ಪ ಅಂತ. ಈಗ ಅಲ್ಲಿ ಯಾವುದು ಇದಿದೆ ಕದರ್ನಹಳ್ಳಿ ಹತ್ರ ಒಂದು ಇದು ಹೋಗುತ್ತೆ ನದಿ, ಅಲ್ಲಿ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ನೀವು ಇಂತಿಂಥ ನಂಬರ್ಸ್ ಅಲ್ಲಿ ನೀವು ರಿಜಿಸ್ಟರ್ ಮಾಡಬೇಡಿ ಅಂತ ನೋಟಿಫೈ ಆಯ್ತು, ಯಾರು ಮಾಡಲ್ಲ. ಅಷ್ಟೇ ಅಲ್ವಾ, ಸಿಂಪಲ್ ಅಲ್ವಾ? ನಿಮ್ಗೆ ಕಾಮನ್ ಸೆನ್ಸ್ ಇಲ್ವಾ ಇದ್ರ ಬಗ್ಗೆ? ಜನತೆಗೆ ಎಷ್ಟು ಒಂದು ಮೋಸ ಮಾಡ್ತೀರಿ, ಎಷ್ಟು ಅಂತ ಭಯ ಇಡಿಸ್ತೀರಿ ನೀವು? ಯಾರು ಇದಕ್ಕೆಲ್ಲ ಹಿನ್ನೆಲೆ, ಯಾರು ಇದಕ್ಕೆ ಯಾರು ಜವಾಬ್ದಾರರು? ಯಾರೋ ಸತ್ತು ಹೋದ್ರೆ ಏನೋ ಹೆಚ್ಚು ಕಡಿಮೆ ಆದ್ರೆ ಯಾರ್ರೀ ಜವಾಬ್ದಾರಿ ಇದಕ್ಕೆಲ್ಲ? ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ ಕ್ಲೋಸ್ ಮಾಡಿ ಅಂತ ನಾನು ಹೇಳ್ತಾ, ದಯವಿಟ್ಟು ಈ ನೋಟಿಸ್ನೆಲ್ಲ ಹಿಂತೆಗೆದುಕೊಂಡು ಯಾರು ಜಿನೇನಾಗಿದ್ದಾರೆ ಅವ್ರಿಗೆ ಕೊಡಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ ಎಲ್ಲರಿಗೂ.